ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ಆರೋಗ್ಯ ಸಚಿವರು ಭೇಟಿಯನ್ನು ಕೊಟ್ಟಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಸಿಜೇರಿಯನ್ಗೆ ಒಳಗಾಗಿ ನಿನ್ನೆ ಬಿಮ್ಸ್ನಲ್ಲಿ ಸುಮಯ್ಯ ಅನ್ನುವರು ಮೃತಪಟ್ಟಿದ್ರು. ಸೊ ಇವತ್ತು ಸುಮಯ್ಯ ಮನೆಗೆ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಭೇಟಿಯನ್ನು ಕೊಟ್ಟಿದ್ದಾರೆ. ಸುಮಯ್ಯ ಕುಟುಂಬಸ್ಥರಿಗೆ ದಿನೇಶ್ ಗುಂಡೂರಾವ್ ಸಾಂತ್ವನವನ್ನು ಹೇಳಿದ್ದಾರೆ. ವಿಜಯನಗರದ ಕೂಡ್ಲಿಗಿ ಪಟ್ಟಣದ ಆಜಾದ್ ನಗರದಲ್ಲಿ ಅವರ ಮನೆ ಇದೆ. ಶಾಸಕ ಡಾಕ್ಟರ್ NT Srinivas, ಜಿಲ್ಲಾಧಿಕಾರಿ ದಿವಾಕರ್ ಸಾಥ್ ನೀಡಿದರು. ಸೊ ನಾವು ಅದನ್ನೇ ಹೇಳ್ತಾ ಇದ್ದೀವಿ, ಇದೆಲ್ಲ ಘಟನೆ ಆದಮೇಲೆ ಯಾಕೆ ಅಧಿಕಾರಿಗಳು ಭೇಟಿ ಕೊಡ್ತಿಲ್ಲ, ಯಾಕೆ ಕೊಡ್ತಾ ಇಲ್ಲ ಅಂತೇಳಿ. ಸೊ ಈಗ ಇವತ್ತು ದಿನೇಶ್ ಗುಂಡೂರಾವ್ ಭೇಟಿಯನ್ನು ಕೊಟ್ಟು ಧೈರ್ಯ ತುಂಬುವಂಥ ಕೆಲಸವನ್ನು, ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ಆಗಲೇ ಹೇಳಿದ ಹಾಗೆ ಯಾರದೋ ತಪ್ಪಿನಿಂದಾಗಿ ಆ ಮಗು ಯಾಕೆ ಶಿಕ್ಷೆ ಅನುಭವಿಸಬೇಕು ಅಂತೇಳಿ. ತಪ್ಪು ಇಲ್ಲದೇ ಇದ್ದರೂ ಕೂಡ ಆ ಮಗು ಈಗ ಜೀವಂತ ಪರ್ಯಾಯವಾಗಿ ಈಗ ತಾಯಿ ಇಲ್ಲದೆ ಬೆಳಿಬೇಕು. ಲಾಲನೆ ಪಾಲನೆ ಪೋಷಣೆ ಯಾರದ್ದು ಈಗ? ಯಾರದ ತಪ್ಪು ಇಲ್ಲಿ, ಹೊಣೆ ಯಾರು ಅಂತ ಹೋಗಿದ್ದಾರೆ. ದಿನೇಶ್ ಗುಂಡೂರಾವ್ ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಗಮನಿಸ್ತಾ ಇದ್ರಿ. ಸಿಜೇರಿಯನ್ಗೆ ಒಳಗಾಗಿ ನಿನ್ನೆ ಬೀಮ್ಸ್ನಲ್ಲಿ ಸುಮಯ್ಯ ಅಂಥೇಳಿ ಪಾಪ ಆ ಮಹಿಳೆ ಮೃತಪಟ್ಟಿದ್ರು. ಸೊ ಇವತ್ತು ಸುಮಯ್ಯ ಮನೆಗೆ ದಿನೇಶ್ ಗುಂಡೂರಾವ್ ಭೇಟಿಯನ್ನು ಕೊಟ್ಟು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಸಹಾಯ ಕೂಡ ಮಾಡಬೇಕಾಗತ್ತೆ, ಮಾಡಬಹುದು. ಬಟ್ ಈ ರೀತಿಯಾಗಿ ಈ ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಾಗ್ತಾ ಇದೆ. ಸೊ ಅದರ ವರದಿ ಆದಷ್ಟು ಬೇಗ ಕೈಗೆ ಸೇರಬೇಕಾಗತ್ತೆ. ಆದಷ್ಟು ಬೇಗ ಯಾರದ್ದು ತಪ್ಪಿದೆ ಅವರಿಗೆ ಸರಿಯಾದ ರೀತಿಯಲ್ಲಿ ಕಾನೂನು ಕ್ರಮ ಆಗಲೇಬೇಕು. ಇದನ್ನು ಡಿಲೇ ಮಾಡೋದು ಬೇಡವೇ ಬೇಡ. ದಿನದಿಂದ ದಿನಕ್ಕೆ ಸಾವಿನ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. 9 ಜನ ಹಾಸ್ಪಿಟಲ್ಗೆ ಸೇರಿರ್ತಾರೆ, ಅದರಲ್ಲಿ 6 ಜನ ನಿನ್ನೆ 5, ಇವತ್ತಿಗೆ 6 ಅಂತ ಹೇಳಲಾಗ್ತಾ ಇದೆ, ಅದು ಕನ್ಫರ್ಮ್ ಇಲ್ಲ. ಸೇರಿರುವಂಥ ಎಲ್ಲ ಬಾಣಂತಿಯರು ಸಾವನ್ನಪ್ತಾರೆ ಅಂತಂದರೆ ಯಾರು ಹೊಣೆ ಅಂತೇಳಿ ದಿನೇಶ್ ಗುಂಡೂರಾವ್ ಭೇಟಿಯನ್ನು ಕೊಟ್ಟು ಕುಟುಂಬಸ್ಥರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರ ಜೊತೆಗೆ ಶಾಸಕರು ಕೂಡ ಇದ್ದಾರೆ. ಇನ್ನು ಜಿಲ್ಲಾಧಿಕಾರಿ ದಿವಾಕರ್ ಸಾಥ್ ಕೊಟ್ಟಿದ್ದಾರೆ.
Okay sir. Sir ಸರಿ,
ನಿಮಿಷ.
ಒಂದು ನಿಮಿಷ ಸರ್, ಒಂದೇ ನಿಮಿಷ.
ನಿಮಿಷ.
Okay sir. Sir ಸರಿ,
ನಿಮಿಷ.
ಒಂದು ನಿಮಿಷ ಸರ್, ಒಂದೇ ನಿಮಿಷ.
ನಿಮಿಷ.
Okay sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.